ನಿಮ್ಮಕ್ಕನಕ್ಕಿಂತ ಹೆಚ್ಚ ಹಿಡಿಸಿದಿ ನಿನ್ನ ಹುಚ್ಚ.
ಹೋಗಮ್ಮ ಆಚೆ ಅಂತ ಬೈತಾರೆ.
ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ ಸರ್?
ಎಲ್ಲ ಹಿಂಗ್ ನೋಡ್ತಾ ಇದಾರೆ ನಮ್ಮನ್ನೇ. ಓ ಓ ಬಸ್ ನೋಡಿ.
ಇನ್ನೂರು ನೂರೈವತ್ತು.
ಚೆನ್ನ ಚೆನ್ನಾಗಿರೋ ಕಲರ್ಸ್ ಇದಾವೆ. ಹಂಡ್ರೆಡ್ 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 ಚಪ್ಪಲಿ ಕಾಣಿಸ್ತಿರ್ಬೋದು ನಿಮ್ಗೆ. ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ ಗಾಯ್ಸ್.
ಅಯ್ಯೋ, ನಾನ್ ಸತ್ತೋಯ್ತೀನಿ ಕಣಣ್ಣ.
ಅಂಡರ್ ಗ್ರೌಂಡ್ ಅಲ್ಲಿ ಒಳಗಡೆ ಹೋಗ್ತಾ ಇದ್ದೀನಿ. ಆಮೇಲೆ ನಂದೇನಪ್ಪ ಅಂದ್ರೆ ಇನ್ನೊಂದು ಮೊಬೈಲು ಡಿಸ್ಪ್ಲೇ ಹೋಗಿದೆ. ಸೊ ಆ ಮೊಬೈಲ್ನ ಡಿಸ್ಪ್ಲೇ ಹಾಕ್ಸ್ಬೇಕಂತ ಅನ್ಕೊಂಡಿದೀನಿ. ಇಲ್ಲಿ ಅಂತೂ ಬಸ್ಗಳು
ಬಿಟ್ಟು ಹೊಂಟೆಲ್ಲ ನನ್ನ ಹಳ್ಳಿ.
ಎದೆ ಮೇಲೆ ಬರುತ್ತೆ ಗುರು, ನನ್ಗಂತೂ ಭಯನೇ ಆಗುತ್ತೆ ಒಂದೊಂದು ಟೈಮು. ಸೊ ಅಂಡರ್ ಗ್ರೌಂಡು ಇವಾಗ ನಾನು ತಲುಪಕ್ಕೆ ಬಂದೆ. ಸೊ ಅಂಡರ್ ಗ್ರೌಂಡ್ ಒಳಗಡೆ ಹೋಗ್ತಾ ಹೋಗ್ತಾನೆ ಫಸ್ಟಿಗೆ ಇಲ್ಲೆಲ್ಲ ಏನಪ್ಪ ಅಂದರೆ ಹಣ್ಣುಗಳನ್ನ ಮಾರಕ್ಕೆ ಇಟ್ಟಿರ್ತಾರೆ, ಹೂವು ಹಣ್ಣು ಅಂಥವೆಲ್ಲ. ಇಲ್ಲಿ ಫಸ್ಟಿಗೆ ಎಂಟ್ರೆನ್ಸಲ್ಲೇ ನಿಮಗೆ ಇದೆಲ್ಲ ಕಾಣಿಸುತ್ತೆ, ಹಣ್ಣಾಗಲಿ ಆಮೇಲೆ ತಿನ್ನೋ ಐಟಮ್ಸು. ಹಂಗೆ ಮುಂದೆ ಹೋದರೆ ನಾವು ಇಲ್ಲೆಲ್ಲ ಬಟ್ಟೆ ಅಂದರೆ ಅಂಡರ್ ಪಾಸಲ್ಲಿ ಜಾಸ್ತಿ ಬಂದ್ಬಿಟ್ಟು ಬಟ್ಟೆನೇ ಬಟ್ಟೆನೇ ಮಾರೋದು. ಸೊ ಚಿಕ್ಕ ಮಕ್ಳ ಬಟ್ಟೆ ಆಯಿತು, ದೊಡ್ಡೋರ್ ಬಟ್ಟೆ ಆಯಿತು, ಗರ್ಲ್ಸು ಲೇಡೀಸು ಇಂಥವೆಲ್ಲ ಜಾಸ್ತಿ ಮಾಡ್ತಾರೆ. ಇಲ್ಲೊಬ್ರನ್ನ ಟೀ ಮಾಡ್ತಾ ಇದಾರೆ ನೋಡಿ. ಸೊ ಹಂಗೆ ಮುಂದೆ ಹೋದ್ರೆ ಇಲ್ಲ ಇಲ್ಲ ಬ್ರೋ,
ಹುಡುಗ ಹುಡುಗ ಓ ನನ್ನ ಮುದ್ದಿನ ಹುಡುಗ.
ಟೀ ಬೇಡ ನನಗೆ. ಸೊ ನೋಡಿ ಟೀ ಕೊಡ್ತೀರಾ ಅಂತ ಕೇಳ್ತಿದ್ದಾರೆ, ಬೇಡ ಪರವಾಗಿಲ್ಲ, ಟೀ ಕುಡಿಯಲ್ಲ. ಬನ್ನಿ ಈ ಕಡೆ ಏನೇನಿದೆ ಅಂತ ತಿಳ್ಕೊಳ್ಳೋಣ. ಹಾಯ್ ಬ್ರೋ, ಏನ್ ಏನ್ ಏನೇನ್ ಏನ್ ಹೇಳಿ ಹೇಳಿ ಬ್ರೋ.
ವ್ಯಾಪಾರ ಮಾಡ್ತಾ ಇದ್ದೀನಿ.
ಅದೇ ಏನ್ ವ್ಯಾಪಾರ ಸ್ವಲ್ಪ ತಿಳಿಸಿ ನಮ್ಮ ಆಡಿಯನ್ಸ್ಗೆ.
ಇದು ಕೊಡೆ ವ್ಯಾಪಾರ, ಇದು ಅಂಬ್ರೆಲಾ.
ಏನ್ ರೇಟ್ ಇದೆ?
ಇದು ಟೂ ಫಿಫ್ಟಿ ಇದೆ, three fold
ಎಷ್ಟಿಂದ?
two fifty, starting one fifty ಇದೆ.
ಹಾ ಓಕೆ, ಚಿಕ್ಕ ಮಕ್ಕಳದೆಲ್ಲ ಮಾರ್ತಾ ಇದ್ರಲ್ಲಿ ಕಾಣಿಸ್ತಾ ಇದೆ
ಅದು ಒನ್ ಫಿಫ್ಟಿನೇ, ಫ್ಯಾನ್ಸಿ ಅಂಬ್ರೆಲಾ ಅದು.
ಓಕೆ ನೋಡಿದ್ರಲ್ವಾ? ಸೊ ಟೂ ಫಿಫ್ಟಿಯಿಂದ ಒನ್ ಫಿಫ್ಟಿವರೆಗೂ ಇದೆ, ಜಾಸ್ತಿ ಇಲ್ಲ, ಇಷ್ಟೇ ಕಡಿಮೆ ರೇಟ್. ಇಷ್ಟರಿಂದ ಸ್ಟಾರ್ಟ್ ನೋಡಿ. ಕಡಿಮೆ ಬೆಲೆಯಲ್ಲಿ ನಿಮ್ಗೆ ಇವಾಗಂತೂ ಮಳೆಗಾಲ ಸ್ಟಾರ್ಟ್ ಆಯ್ತು, ಕಡಿಮೆ ಬೆಲೆಯಲ್ಲಿ ನಿಮ್ಗೆ ಛತ್ರಿ ಸಿಗ್ತಾ ಇದೆ ಗೈಸ್, ಬಂದು ಬೇಗ ಬೇಗ ತಗೊಳ್ಳಿ. ಸೊ ಹಂಗೆ ನಾವು ಮುಂದೆ ಹೋದ್ರೆ ಈ ಕಡೆ ಬಂದ್ಬಿಟ್ಟು ಬ್ಯಾಗ್ಗಳೆಲ್ಲ ಮಾರ್ತಾ ಇರ್ತಾರೆ. ಸೊ ಕೇಳೋಣ ಬನ್ನಿ, ಬ್ಯಾಗ್ ಎಲ್ಲ. ಸಾರಿ ಪುಟ್ಟ, ಹೇಳಿ ಅಂಕಲ್, ಬ್ಯಾಗ್ ಎಲ್ಲ ಏನ್ ರೇಟ್ ಇದೆ?
ಇನ್ನೂರೈವತ್ತು, two fifty, two fifty.
Two fifty ಅಂತ ನೋಡಿ, ಬ್ಯಾಗ್ಸ್ ಎಲ್ಲ ಟೂ ಫಿಫ್ಟಿ. ಜರ್ನಿ ಮಾಡೋರು ತುಂಬಾ ಜನ ಇದ್ದೇ ಇರ್ತೀರ, ನಮ್ಮ ಲೇಡೀಸಿಗಂತೂ ಅದು ಇದು ಅಂತ ಆಸೆ ಇದ್ದೇ ಇರುತ್ತೆ. ಸೊ ಬ್ಯಾಗ್ಸ್ ಎಲ್ಲ ಇಲ್ಲಿ ಟೂ ಫಿಫ್ಟಿ ಎಲ್ಲ ಸಿಗ್ತಾ ಇದೆ ನೋಡಿ. ಚಿಕ್ಕ ಮಕ್ಳ ಬಟ್ಟೆ ಹಿಂಗೆ ತಿರುಗಿದ್ರೆ ಈ ಕಡೆ ಚಿಕ್ಕ ಮಕ್ಳ ಬಟ್ಟೆನೂ ಇದೆ. ಆಮೇಲೆ ಹಂಗೆ ನಾವು ಮುಂದೆ ಹೋಗ್ತಾನೆ ಶೂಸ್ ಇದಾವೆ ನೋಡಿ, ಎಲ್ಲ ಕಾಣಿಸ್ತಿರ್ಬೋದು ನಿಮ್ಗೆ, ಶೂಗಳು ಮಾರ್ತಾ ಇದ್ದಾರೆ. ಸೊ ಕಡಿಮೆ ಬೆಲೆಯಲ್ಲಿ ನಿಮ್ಗೆ ಏನೇ ಬೇಕಾದ್ರೂ ಕಡಿಮೆ ಬೆಲೆಯಲ್ಲಿ ಅಂಡರ್ ಪ್ರೈಸ್ ಅಲ್ಲಿ ನೀವು ತಗೊಂಡ್ರೆ ಅಂದ್ರೆ ಮೆಜೆಸ್ಟಿಕ್ ಅಲ್ಲಿ ನಿಮ್ಗೆ ಕಡಿಮೆ ಬೆಲೆಯಲ್ಲಿ ಸಿಗುತ್ತೆ. ನಾ ಯಾಕಂದ್ರೆ ನಾನು ತಗೊಂಡಿದ್ದೀನಿ, ಹಂಗಾಗಿ ಹೇಳ್ತಾ ಇರೋದು. ಆಮೇಲೆ ಆ, ತಗೋಬೇಕಾದ್ರೆ ನೋಡಿ ತಗೊಳ್ಳಿ. ಈ ಕಡೆ ಬಂದ್ರೆ ಹಂಗೆ ಟೆಡ್ಡಿ ಬೇರ್ಸ್ ಎಲ್ಲ ಇದಾವೆ. ಸೊ ಬನ್ನಿ ಕೇಳೋಣ ಟೆಡ್ಡಿ ಬೇರ್ಸ್ ಎಲ್ಲ ಎಷ್ಟು ಹೆಂಗೆ ರೇಟ್ ಅಂತ. ಯಾರು ಅಮ್ಮ ನೀವೇ ಮಾರ್ತಾ ಇರೋದಾ?
ನಾನು
ಹಾ ಹೇಳಿ, ಗೊಂಬೆ ಎಲ್ಲ ಏನ್ ರೇಟ್ ಇದೆ?
ಇನ್ನೂರು, ನೂರೈವತ್ತು ಇಷ್ಟು.
ಎ- ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ?
ದೊಡ್ಡದು ಚಿಕ್ಕದ್ಲಂದು ದೊಡ್ಡದು
ಹಾ, ಅ- ಅದೇ ಚಿಕ್ಕದು ಏನ್ ರೇಟ್ ಇದೆ?
ನೂರೈವತ್ತು.
ನೂರ ಐವತ್ತರಿಂದ ಹಿಡಿದು ಲಾಸ್ಟ್
ನೂರು. ಅದು ದೊಡ್ಡದು ಮ ಐನೂರು, ನಾನ್ನೂರು.
ಐನೂರು, ನಾನೂರು, ನೂ ನೂರ್ ನೂರು ರೂಪಾಯಿಂದ ಹಿಡಿದು ಐದ್ನೂರವರೆಗೂ ಇಲ್ಲಿ ಟೆಡ್ಡಿ ಬೇರ್ ಸಿಗ್ತಾ ಹೋಗುತ್ತೆ. ಸೊ ಚಿಕ್ಕ ಮಕ್ಳೆಲ್ಲ, ಎಲ್ಲರ ಮನೇಲೂ ಚಿಕ್ಕ ಮಕ್ಳು ಇದ್ದೇ ಇರ್ತಾರೆ. ಸೊ ಟೆಡ್ಡಿ ಬೇರ್ಸ್
ನನ್ನ ಮ್ಯಾಲ ಮನಸ್ಸ ಇಲ್ಲೇನ ಒಟ್ಟ.
ಎಲ್ಲ ತಗೊಳ್ಳಿ, ಆ ಚಿಕ್ಕ ಮಕ್ಳಿಗೆ ಚೆನ್ನಾಗಿ ನೋಡ್ಕೊಳ್ಳಿ. ಸೊ ಹಂಗೆ ಬಂದ್ರೆ ಈ ಕಡೆ ಐಟಮ್ಸ್ ಏನಿದಾವೆ ಅಂತಂದ್ರೆ ಇಲ್ಲಿ ಚಿಕ್ಕ ಮಕ್ಳು ಶೂಸ್ ಎಲ್ಲ ಇದಾವೆ. ಆಮೇಲೆ ಚಪ್ಪಲಿ ಕಾಣಿಸ್ತಿರ್ಬೋದು ನಿಮ್ಗೆ, ಚಪ್ಪಲಿಗಳೆಲ್ಲ ಇದಾವೆ. ಸೊ ಅಂಡರ್ ಪಾಸಿಗೆ ಬಂದ್ರೆ ಒಂದ್ಸಲ ಈ ಕಡೆ ಬಂದು ನೋಡ್ಕೊಂಡು ಹೋಗಿ, ನಿಮ್ಗೆ ಗೊತ್ತಾಗುತ್ತೆ ಇಲ್ಲಿ ಏನೇನಿದೆ ಅಂತ. ನೋಡಿ ಎಲ್ಲ ಹಿಂಗ್ ನೋಡ್ತಾ ಇದ್ದಾರೆ ನಮ್ಮನ್ನೇ, ಪರವಾಗಿಲ್ಲ. ಸೊ ಬನ್ನಿ, ಆ, ಹಂಗೆ ಮುಂದೆ ಇವತ್ತೇನಪ್ಪ ಅಂತಂದ್ರೆ ಆ, ಬ- ಪರವಾಗಿಲ್ಲ. ಸೊ ಬನ್ನಿ, ಆ, ಹಂಗೆ ಮುಂದೆ ಇವತ್ತೇನಪ್ಪ ಅಂತಂದ್ರೆ ಆ, ಬ- ಬಕ್ರಿ ಇರೋ ಕಾರಣ ಸೊ ಒಂದ್ ಸ್ವಲ್ಪ ಆಮೇಲೆ ದಿನ ಉಟ್ಕೊಳಕ್ಕಂತೂ ಯೂಸ್ ಮಾಡ್ಕೊಳಕ್ಕೆ ನಮ್ಗೇನಪ್ಪ ಅಂತಂದ್ರೆ ಗಂಡ್ ಮಕ್ಳಿಗೆ, ಸಾರಿ ಗಂಡ್ ಮಕ್ಳಿಗೆಲ್ಲ ಅಲ್ಲಿ ಡೈಲಿ ಯೂಸಸ್ ಪ್ಯಾಂಟ್ಗಳಾಗ್ಲಿ ಅಪ್ಪರ್ಸ್ ಆಗ್ಲಿ ಎಲ್ಲನೂ ಇದಾವೆ. ಈ ಕಡೆ ಬುಕ್ಸು, ಓದಕ್ಕೆ ಬುಕ್ಸು, ಪೆನ್ನು ಎಲ್ಲ ಇಲ್ಲಿ ಎಲ್ಲ ಸಿಗ್ತಾ ಇದೆ, ಡೈರಿಗಳು. ಆಮೇಲೆ ಕೆಲವೊಬ್ಬರಿಗೆ ಡೈರಿ ಬರೆಯೋ ಅಭ್ಯಾಸ ಇರುತ್ತೆ. ಸೊ ಇಲ್ಲಿ ನೋಡಿ ಡೈರಿನೂ ಇದಾವೆ. ಹಾಗೆ ನಾವು ಅಂಡರ್ ಪಾಸಿಂದ ಹೊರಗಡೆ ಬಂದ್ರೆ, ಸ್ವಲ್ಪ ಮುಂದೆ ಬಂದ್ರೆ ಅಂಡರ್ ಪಾಸಿಂದ ಇದು ಹೊರಗಡೆ, ಇವಾಗೇನು ಅಂಡರ್ ಪಾಸ್ ಒಳಗಡೆ ನೋಡಿದ್ರಿ ನೀವು, ಸೊ ಅದೆಲ್ಲ ಅಂಡರ್ ಪಾಸ್ ಒಳಗಡೆ ಸಿಗುವಂಥದ್ದು. ಸೊ ನಾವು ಹಂಗೆ ಮುಂದೆ ಆ, ಹಂಗೆ ಮುಂದೆ ಹೋದ್ರೆ ನೋಡಿ ಹಂಡ್ರೆಡ್ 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 ಅಂತ ಕೂಗ್ತಾ ಇದ್ದಾರೆ. ಸೊ ಹೊರಗಡೆ ಬಂದ್ರೂ ಅಷ್ಟೇ ನೋಡಿ ಕಾಣಿಸ್ತಿರ್ಬೋದು ನಿಮಗೆ ಲೇಡೀಸ್ ಬಟ್ಟೆಗಳಾಯ್ತು, ಬಾಯ್ಸ್ ಬಟ್ಟೆಗಳಾಯ್ತು. ಸೊ ಬನ್ನಿ ಕೇಳೋಣ. ಬ್ರೋ ಹೇಳಿ, ಏನ್ ರೇಟ್ ಇಂದ ಸ್ಟಾರ್ಟ್ ಆಗ್ತಿದೆ? ಆ? ನೋಡಿ ಗಾಯ್ಸ್, ಕೇಳಿದ್ರೆ ಆ, ಪಾಪ ಅವ್ರ ವ್ಯಾಪಾರ ಚೆನ್ನಾಗಲ್ಲ, ನಾವು ಕೇಳಿ ಹೋಗಮ್ಮ ಆಚೆ
ನಿಮ್ಮಕ್ಕನಕ್ಕಿಂತ ಹೆಚ್ಚ ಹಿಡಿಸಿದಿ ನಿನ್ನ ಹುಚ್ಚ.
ಆಚೆ ಅಂತ ಬೈತವ್ರೆ ನೋಡಿ. ಇಂಥ ಹೆಣ್ಮಕ್ಳು ಎಲ್ಲಿಂದ ಸಿಗ್ತಾರೆ ಹೇಳಿ? ಸೊ ಬನ್ನಿ ಹಂಗೆ ಮುಂದಕ್ಕೆ ಹೋದ್ರೆ ನಾವು. ಸೊ <laughs> ಹೇಳಿ ಬ್ರೋ, ಏನ್ ಐಟಮ್ ಸಿಗುತ್ತೆ ಇಲ್ಲಿ?
Napkin, pillows, towel, napkin, pillow cover, lungi.
ಒಂದ್ ನಿಮಿಷ. ಹಾ ಹೇಳಿ.
Towel, napkin, pillow cover, lungi,
ಆ ನೋಡಿ ಇಲ್ಲೆಲ್ಲ ಲುಂಗಿ, ಟವಲು, ನ್ಯಾಪ್ಕಿನು, ಹ್ಯಾಂಡ್ ವಾಶ್ದು ಬಟ್ಟೆ, ಸೊ ಇಷ್ಟೆಲ್ಲ ಸಿಗುತ್ತೆ ಅಂತ ನೋಡಿ.
hand wash, sweater, sweater.
ಹಾ ಓ ಸ್ವೆಟರು ಮಾರ್ತಾ ಇದ್ದಾರೆ ಆ ಕಡೆ ಇದೆ ನೋಡಿ, ಸ್ವೆಟರು, ಬ್ಯಾಗು, ಆ ಕಡೆ ಬ್ಯಾಗ್ಸ್ ಎಲ್ಲ ಸಿಗುತ್ತೆ. ಈ ಕಡೆ ಬಂದ್ರೆ ನಿಮ್ಗೆ ಆಲ್ಮೋಸ್ಟ್ ಜೋಡಿ ಮುನ್ನೂರು ಅಂತ. ಏನ್ ಕೇಳೋಣ ಬನ್ನಿ. ಜೋಡಿ ಮುನ್ನೂರು ಬ್ರೋ. ಏನ್ ಬ್ರೋ ಜೋಡಿ ಮುನ್ನೂರು?
T shirt.
ಆ, ಚಿಕ್ಕ ಮಕ್ಕಳದಾ?
ಹಾಂ, ಚಿಕ್ಕ ಮಕ್ಕಳದು.
ಎಲ್ಲಿಂದ ಸ್ಟಾರ್ಟಿಂಗ್ ಇದೆ ಪ್ರೈಸ್?
ಹಾಂ,
ಎಲ್ಲಿಂದ ಸ್ಟಾರ್ಟಿಂಗ್ ಪ್ರೈಸ್ ಇದೆ?
ಒನ್ ಇಯರಿಂದ.
ಒನ್ ಏಯ್ಟಿಯಿಂದ ಎಂಡಿಂಗು ಅದೇ ಲಾಸ್ಟಾ?
ಎಂಡ್ ಹಾಂ, ಅದೇ ಲಾಸ್ಟು.
ಒನ್ ಏಯ್ಟಿಯಿಂದ ಸ್ಟಾರ್ಟಿಂಗ್ ಇದೆ. ಆ, ಯಾ- ಮೂರ್ ಮೂರ್ ಜೋಡಿ ತಗೋಬೇಕಂದ್ರೆ ಎಷ್ಟು ಅಂತ ಹೇಳಿದ್ರಿ?
ಮೂರು ಜೋಡಿ, ಮೂರು ಜೋಡಿನಾ? Nine hundred.
ಇವಾಗೇನು ಮುನ್ನೂರ ಐವತ್ತಂದ್ರಲ್ಲ?
ಮುನ್ನೂರು.
ಮುನ್ನೂರು.
ಹಾಂ, ಎರಡು ಪೀಸು.
ಮುನ್ನೂರಕ್ಕೆ ಓಕೆ, ಮುನ್ನೂರಕ್ಕೆ ಎರಡು ಪೀಸಸ್ ಅಂತೆ ನೋಡಿ. ಸೊ ಬಂದು ತಗೊಳ್ ತಗೊಳ್ಬೋದು. ಅದಾದ್ಮೇಲೆ ಹಿಂಗೆ ತಿರುಗಿದ್ರೆ ಈ ಕಡೆ ನೂರ ಐವತ್ತು, ನೂರ ಐವತ್ತು, ನೂರ ಐವತ್ತು. ಏನ್ ಬ್ರೋ ನೂರ ಐವತ್ತು? ಹೇಳಿ ಹೇಳಿ, ನಮ್ಮ ಆಡಿಯನ್ಸ್ ಯಾರಾದ್ರೂ ಬಂದ್ರೆ ತಗೋತಾರೆ, ಹೇಳಿ. ನೂರ ಐವತ್ತು ರೂಪಾಯಿ ಒಂದಂತೆ. ತೋರಿಸ್ತೀರಾ ಸ್ವಲ್ಪ ನಮ್ಮ ಆಡಿಯನ್ಸ್ಗೆ? ಓಕೆ, ಇನ್ನೊಂದು ತೋರಿಸಿ ಹಂಗೆ ನೋಡಿ. ಸೊ ಕಲರ್ಸ್ ತೋರಿಸ್ತಾ ಇದ್ದಾರೆ ನೋಡಿ. ಆ, ಚೆನ್ನ ಚೆನ್ನಾಗಿರೋ ಕಲರ್ಸ್ ಇದಾವೆ. ಸೊ ಚಿಕ್ಕ ಮಕ್ಕಳಿಗೆ ಅಲ್ವಣ್ಣ? ಓಕೆ, ಚಿಕ್ಕ ಮಕ್ಳು ಎಲ್ಲರ ಮನೇಲೂ ಚಿಕ್ಕ ಮಕ್ಳು ಇದ್ದೇ ಇರ್ತಾರೆ. ಸೊ ಅಂಥವ್ರು ಇಲ್ಲಿ ಬಂದು ಪರ್ಚೇಸ್ ಮಾಡಿ. ಸೊ ಈ ಕಡೆ ಬಂದ್ರೆ ಹಂಗೆ ವಾಚ್ಗಳು ಸಿಗುತ್ತೆ ನಿಮ್ಗೆ, ಕಾಣಿಸ್ತಿರ್ಬೋದು. ಕಲರ್ ಕಲರ್ ವಾಚ್ಗಳಿದಾವೆ. ಹಂಗೆ ಕೇಳೋಣ ಬನ್ನಿ ರೇಟ್ ಎಷ್ಟಿದೆ ಅಂತ. ವಾಚ್ ರೇಟು ಬ್ರೋ ಹೇಳಿ ಬ್ರೋ, ವಾಚ್ ರೇಟ್ ಏನಿದೆ?
Hundred one fifty.
Hundred one fifty ಇದೆಯಾ?
ಮಕ್ಕಳದು ಐವತ್ತು.
ಮಕ್ಕಳದು ಐವತ್ತು. ಓಕೆ, ನೋಡಿದ್ರಲ್ವಾ? ಸೊ ಮಕ್ಕಳದೆಲ್ಲ ಐವತ್ತು, ದೊಡ್ಡವ್ರದೆಲ್ಲ hundred One fifty ಅಷ್ಟೇ ಇರೋದು.
Hundred one fifty.
ನಾವು ಕಾಣಿಸ್ತಿರ್ಬೋದು ನಿಮಗೆ ಕಲರ್ ಕಲರ್ ವಾಚ್ಗಳಿದಾವೆ, ಸಕ್ಕದಾಗಿದಾವೆ. ಬಂದು ಒಂದ್ಸಲ ನೋಡಿ, ನೋಡೋದಲ್ಲ ಬರೇ ನೋಡಿದ ತಕ್ಷಣ ಪರ್ಚೇಸ್ ಮಾಡ್ಬೇಕಂತ ಅನ್ಸುತ್ತೆ. ಬಂದು ತಗೊಳ್ಳಿ ಗಾಯ್ಸ್. ಆ ಈ ಕಡೆ ಬಂದ್ರೆ ಆಲ್ಮೋಸ್ಟ್ ನಿಮ್ಗೆ ಕಡಿಮೆ ಬೆಲೆಯಲ್ಲೇ ನಿಮ್ಗೆಲ್ಲಾನು ಸಿಗ್ತಾ ಹೋಗುತ್ತೆ. ಸೊ ಇದಿಷ್ಟು ಏನಪ್ಪಾ ಅಂದ್ರೆ ನಾವು ಇದು ನಾನು ಇವಾಗೇನ್ ತೋರಿಸ್ತಾ ಇರೋದು
ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ ಸರ್?
ಇದು ಆ, ಹೊರಗಡೆ ಅಂದ್ರೆ ಅಂಡರ್ ಪಾಸ್ ಇವಾಗ ಏನ್ ನೋಡಿದ್ರಲ್ವಾ, ಅದ್ರ ಒಳ ಹೊರಗಡೆ ಇದು. ಸೊ ಇಲ್ಲಿ ಈ ತರ ಐಟಮ್ ಸಿಗ್ತಾ ಹೋಗುತ್ತೆ. ಲೇಡೀಸ್, ಬಾಯ್ಸ್, ಚಿಕ್ಕ ಮಕ್ಕಳು, ದೊಡ್ಡವರು, ಹಣ್ಣು ತಿನ್ನೋ ಐಟಮ್ಸು ಪ್ರತಿಯೊಂದು, ಜ್ಯೂಸು ಗೀಸು ಪ್ರತಿಯೊಂದು ಸಿಗುತ್ತೆ. ಜಾಸ್ತಿ ಅಂತಂದ ಅನ್ಕೊಂಡ್ರೆ ಸೊ ಇಲ್ಲಿ ಜಾಸ್ತಿ ಸಿಗೋದೆ
ಅಕ್ಕೋ ನಾಗರಬಾವಿ ಇದೇನಕ್ಕೋ?
ಬಟ್ಟೆ, ಓಕೆನಾ? ಜಾಸ್ತಿ ಸಿಗದೆ ಬಟ್ಟೆ. ಬನ್ನಿ, ನಾನು ಇವಾಗ ಅದಿದು ಹಾಕ್ಸ್ಬೇಕಂತ ಹೇಳಿದ್ನಲ್ವಾ. ಸೊ ನನ್ನ ಮೊಬೈಲ್ದು ಅದಿದು ಹೋಗಿತ್ತು, ಡಿಸ್ಪ್ಲೇ ಹೋಗಿತ್ತು. ಸೊ ಡಿಸ್ಪ್ಲೇ ಹಾಕ್ಸೋಣ ಅಂತ ಅಂಗಡಿ ಮುಂದೆ ಬಂದಿದ್ದೀನಿ. ನೋಡಿದ್ರಲ್ವಾ ಅಂಡರ್ ಪಾಸ್ ಯಾವ ತರ ಇತ್ತು, ಆಮೇಲೆ ಅಂಡರ್ ಪಾಸ್ ಇಂದ ಹೊರಗಡೆ ಬಂದ್ಮೇಲೆ ಇಲ್ಲಿ ಏನೆಲ್ಲ ಮಾರಾಟ ಮಾಡ್ತಾರೆ ಅಂತ ನೋಡಿದ್ರಲ್ವಾ. ಸೊ ಇವತ್ತಿನ ವಿಡಿಯೋ ಇದಾಗಿರುತ್ತೆ, ಎಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ನಾನು ಅನ್ಕೋತೀನಿ. ಸೊ ಇಷ್ಟ ಆಗಿತ್ತಂದ್ರೆ ಇನ್ನೇನಕ್ಕೆ ತಡ, ಬೇಗ ಬೇಗ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಸೊ ನೋಡಿ, ಯಾವ ಕಡೆ ನೋಡಿದ್ರು ಹಂಡ್ರೆಡು ಟೂ ಹಂಡ್ರೆಡ್ ಅಂತಾನೆ ಕೇಳಿಸ್ತಿರುತ್ತೆ. ಬನ್ನಿ ಒಂದ್ಸಲ ಮೆಜೆಸ್ಟಿಕ್ ಬಂದು ಯಾವ ತರ ಇದೆ ಅಂತ ನೋಡ್ಕೊಂಡೋಗಿ.